ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಹೆಣ್ಣು ಮಕ್ಕಳು ಸಿನಿಮಾಗಳನ್ನು ಇಷ್ಟಪಟ್ಟು ಆಸಕ್ತಿಯಿಂದ ನೋಡುತ್ತಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಈ ಧಾರಾವಾಹಿಗಳನ್ನು ಮಾತ್ರ ಮಿಸ್ ಮಾಡದೆ ನೋಡುತ್ತಾರೆ. ಅದರಲ್ಲೂ ಅವರು ಇಷ್ಟಪಟ್ಟಂತಹ ಧಾರಾವಾಹಿಯನ್ನು ಒಂದು ದಿನ ನೋಡದೆ ಹೋದರೆ ಅವರಿಗೆ ಏನೋ ಕಳೆದುಕೊಂಡಂತೆ ಭಾಸವಾಗುತ್ತಾ ಇರುತ್ತದೆ. ಅಷ್ಟರ ಮಟ್ಟಿಗೆ ಈ ಧಾರಾವಾಹಿಗಳು ನಮ್ಮ ಹೆಣ್ಣು ಮಕ್ಕಳ ಮೇಲೆ ಪ್ರಭಾವ ಬೀರಿವೆ. ಅಂಥದ್ರಲ್ಲಿ ಸೀರಿಯಲ್ ಅಭಿಮಾನಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಸೀರಿಯಲ್ ಇನ್ನೇನು ಕೊನೆಯಾಗಲಿದೆ ಎನ್ನುವ ಸುದ್ದಿ ಬಂದಿದೆ. ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಪ್ರತಿಯೊಂದು ಸೀರಿಯಲ್ಸ್ ತಮ್ಮ ವಿಭಿನ್ನ ಕಥೆಯ ಮೂಲಕ ಪ್ರೇಕ್ಷಕರನ್ನು ಸೆರೆ ಹಿಡಿಯುವಲ್ಲಿ ಗೆದ್ದಿದೆ. ಎಲ್ಲ ಸೀರಿಯಲ್ಗಳನ್ನು ಸಹ ಜನರು ಇಷ್ಟಪಟ್ಟು ಮನೆ ಮಂದಿಯೆಲ್ಲ ಜೊತೆಯಾಗಿ ಕೂತು ನೋಡುವಂತಹ ಕತೆ ಹೊಂದಿರುವ ಸೀರಿಯಲ್ಸ್. ನೀವು ಸಹ ಜೀ ಕನ್ನಡದ ಸೀರಿಯಲ್ ಪ್ರೇಮಿಯಾಗಿದ್ರೆ ನಿಮಗೊಂದು ಶಾಕಿಂಗ್ ನ್ಯೂಸ್ ಇಲ್ಲಿದೆ. ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವಂತಹ ಜನಪ್ರಿಯ ಧಾರಾವಾಹಿಯೊಂದು ಶೀಘ್ರದಲ್ಲಿ ಕೊನೆಯಾಗಲಿರುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಆ ಸೀರಿಯಲ್ ಬೇರೆ ಯಾವುದೂ ಅಲ್ಲ, ಸತ್ಯ ಧಾರಾವಾಹಿ. ಹೌದು, ಎರಡು ಸಾವಿರದ ಇಪ್ಪತ್ತರಲ್ಲಿ ಪ್ರಸಾರ ಆರಂಭವಾಗಿ ಕಳೆದ ನಾಲ್ಕು ವರ್ಷಗಳಿಂದ ಜನರಿಗೆ ಅತ್ಯದ್ಭುತ ಮನರಂಜನೆ ನೀಡುತ್ತಿರುವ ಧಾರಾವಾಹಿ ಸತ್ಯ. ಒಂಬೈನೂರ ತೊಂಬತ್ತಕ್ಕೂ ಅಧಿಕ ಎಪಿಸೋಡ್ಸ್ ಪ್ರಸಾರ ಕಂಡಿರುವ ಸತ್ಯ ಧಾರಾವಾಹಿ ಇದೀಗ ಕೊನೆಯಾಗುವ ಹಂತಕ್ಕೆ ಬಂದಿದೆ ಎನ್ನುವ ಸುದ್ದಿ ಕೇಳಿ ಬಂದಿದೆ. ಜೀ ಕನ್ನಡದಲ್ಲಿ ಹೊಸ ಧಾರಾವಾಹಿ ಅಣ್ಣಯ್ಯ ಇನ್ನೇನು ಶುರುವಾಗಲಿದ್ದು, ಆ ಹಿನ್ನೆಲೆಯಲ್ಲಿ ಸತ್ಯ ಸೀರಿಯಲ್ ಕೊನೆಯಾಗಲಿದೆ ಎನ್ನುವ ಮಾತು ಕೇಳಿ ಬರುತ್ತಿದೆ. ಇನ್ನು ಕೆಲವರು ಹೇಳುವಂತೆ gowthami jaadav ಅಥವಾ ಸಾಗರ್ ಬಿಳಿಗೌಡ ಬಿಗ್ ಬಾಸ್ಗೆ ತೆರಳಲಿದ್ದಾರೆ, ಹಾಗಾಗಿ ಸೀರಿಯಲ್ ಕತೆ ಮುಗಿಸಲಿದ್ದಾರೆ ಎಂದು ಸಹ ಹೇಳಿದ್ದಾರೆ. ಆದರೆ ಯಾವುದು ಅಧಿಕೃತವಾಗಿ ಹೇಳಿಕೆ ಬಂದಿಲ್ಲ. ಇನ್ನು ಸತ್ಯ ಸೀರಿಯಲ್ ಕತೆ ಹೇಳೋದಾದ್ರೆ, ಬಾಲ್ಯದಿಂದಲೂ ಅನ್ಯಾಯದ ವಿರುದ್ಧ ಹೋರಾಡುವ ಪೊಲೀಸ್ ಆಫೀಸರ್ ಆಗಬೇಕೆಂಬ ಕನಸನ್ನು ಹೊತ್ತ ಸತ್ಯ ತಂದೆಯನ್ನು ಕಳೆದುಕೊಂಡ ಬಳಿಕ ಅನಿವಾರ್ಯವಾಗಿ ಗ್ಯಾರೇಜ್ ಕೆಲಸ ಮಾಡುವ ಮೂಲಕ ಮನೆಯ ನಿರ್ವಹಿಸುವ ಜೊತೆಗೆ ಪುಂಡ ಪೋಲಿಗಳಿಗೆ ಒದೆ ನೀಡುವ ರೌಡಿ ಬೇಬಿಯಾಗಿ ಕಾಣಿಸಿಕೊಳ್ಳುತ್ತಾರೆ. ಇದಾದ ಬಳಿಕ ಕಥೆಯಲ್ಲಿ ಟ್ವಿಸ್ಟ್ ಬಂದು ಕಾರ್ತಿಕ್ನನ್ನು ಮದುವೆಯಾಗಬೇಕಿದ್ದ ಸತ್ಯಾಳ ಅಕ್ಕ ದಿವ್ಯಾ ಮದುವೆ ದಿನ ಬೇರೊಬ್ಬನ ಜೊತೆ ಓಡಿ ಹೋದ ಕಾರಣ ತಾನೇ ಮದುವೆಯಾಗುವಂತಹ ಸ್ಥಿತಿ ನಿರ್ಮಾಣ ಆಗಿ ಕೊನೆಗೆ ಮದುವೆಯಾಗಿ ಗಂಡ, ಅತ್ತೆ ಹಾಗೂ ಮನೆಯವರೆಲ್ಲರ ತಾತ್ಸಾರಕ್ಕೆ ಗುರಿಯಾಗಿ ಎಲ್ಲವನ್ನೂ ಎದುರಿಸಿ ಗೃಹಿಣಿಯಾಗಿ ಬಾಳುತ್ತಾಳೆ ಸತ್ಯ.
ಸಮಯ ಕಳೆದಂತೆ ಗಂಡ, ಅತ್ತೆ ಸೇರಿ ಮನೆಯವರೆಲ್ಲರ ಪ್ರೀತಿ ಗಳಿಸುವ ಸತ್ಯ ಮನೆಯವರೆಲ್ಲರ ಬೆಂಬಲದ ಮೇರೆಗೆ ಮತ್ತೆ ಕಾಲೇಜು ಕಲಿತು ತನ್ನ ಕನಸಿನ ಪೊಲೀಸ್ ಉದ್ಯೋಗಕ್ಕೆ ಆಯ್ಕೆಯಾಗಿ ಸದ್ಯಕ್ಕೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಹಲವು ರೌಡಿ ಪುಂಡರ ಹುಟ್ಟಡಗಿಸಿದ್ದಾಳೆ. ಇದೆಲ್ಲ ಆಗಿ ಸದ್ಯಕ್ಕೆ ಮನೆ ಮಂದಿ ಎಲ್ಲ ಮೊಮ್ಮಗುವಿನ ಆಸೆಯಲ್ಲಿರುವಾಗಲೇ ಸತ್ಯ ಪ್ರೆಗ್ನೆಂಟ್ ಅನ್ನೋದು ಗೊತ್ತಾಗಿದೆ. ಇದೆಲ್ಲ ನೋಡ್ತಿದ್ರೆ ಸತ್ಯಗೆ ಮಗುವಾಗುವ ಮೂಲಕ ಸೀರಿಯಲ್ಗೆ ಹ್ಯಾಪಿ ಎಂಡಿಂಗ್ ಕೊಡ್ತಾರೇನೋ ಅನಿಸ್ತಾ ಇದೆ. ಗಂಡು ಬೀರಿ ಸತ್ಯಳನ್ನು ಕಂಡರೆ ಕೋಟೆ ಮನೆಯಲ್ಲಿ ಕಾರ್ತಿಕ್ಗೂ ಕಾರ್ತಿಕ್ ಅತ್ತೆ ಅಕ್ಕನಿಗೂ ಇಷ್ಟ ಆಗುತ್ತಾ ಇರಲಿಲ್ಲ. ಆಮೇಲೆ ಸತ್ಯ ಕಾರ್ತಿಕ್ ನಡುವೆ ಪ್ರೀತಿ ಹುಟ್ಟುತ್ತದೆ. ಸತ್ಯಳನ್ನು ಇಡೀ ಮನೆ ಒಪ್ಪಿಕೊಳ್ಳುತ್ತದೆ. ಆಮೇಲೆ ಸತ್ಯ ಹೆಚ್ಚಿನ ಶಿಕ್ಷಣ ಪಡೆದು ಪೊಲೀಸ್ ಅಧಿಕಾರಿಯಾಗುತ್ತಾಳೆ. ದಿವ್ಯಾಗೆ ದುಡ್ಡಿನ ವ್ಯಾಮೋಹ, ಅವಳಂತೂ ದುಡ್ಡಿಗೋಸ್ಕರ ತಂಗಿ ಸತ್ಯಳ ಜೀವನವನ್ನು ಹಾಳು ಮಾಡಲು ಯೋಚಿಸೋದಿಲ್ಲ. ಇನ್ನು ಸತ್ಯ ಪೊಲೀಸ್ ಅಧಿಕಾರಿಯಾಗಿ ಒಂದಲ್ಲ ಒಂದು ಕೇಸ್ಗಳನ್ನು ಪರಿಹಾರ ಮಾಡುತ್ತಾಳೆ. ಆದರೆ ಕಾರ್ತಿಕ್ ಅಕ್ಕ ಕೀರ್ತನ ಈಗ ಹುಟ್ಟದೇ ಇರುವ ಮಗುಗೆ ಏನು ಅಪಾಯ ಮಾಡುತ್ತಾಳೋ ಏನೋ. ಒಟ್ಟಿನಲ್ಲಿ ಈಗ ಸತ್ಯ ಧಾರಾವಾಹಿಯ ಎಪಿಸೋಡ್ಗಳನ್ನು ನೋಡಿದರೆ ಕತೆ ಬಹಳ ಸ್ಪೀಡ್ ಆಗಿ ಸಾಗುತ್ತಲಿದೆ ಎಂದು ಭಾಸವಾಗುತ್ತದೆ. ಧಾರಾವಾಹಿಯನ್ನು ಅಂತ್ಯ ಮಾಡುವ ಸಲುವಾಗಿ ಬಹಳ ಸ್ಪೀಡ್ ಆಗಿ ಕತೆಯನ್ನು ಮುಂದುವರೆಸುತ್ತಿರಬಹುದು. ಸ್ವತಂತ್ರಳಾಗಿ ಸ್ವಾವಲಂಬಿಯಾಗಿ ಬದುಕುತ್ತಿರುವ ಸತ್ಯಳನ್ನು ನೋಡಿ ಅನೇಕರು ಸ್ಫೂರ್ತಿ ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ಸತ್ಯಳಂತಹ ಎಷ್ಟೋ ಮಹಿಳೆಯರು ಇಂದು ಸಮಾಜದಲ್ಲಿದ್ದಾರೆ. ಈ ಧಾರಾವಾಹಿ ತಂಡವು ಅವರಲ್ಲಿ ಕೆಲವರನ್ನು ರಿವೀಲ್ ಮಾಡಿತ್ತು. ಅಣ್ಣಯ್ಯ ಧಾರಾವಾಹಿಯ ಪ್ರೋಮೋ ರಿಲೀಸ್ ಆಗಲಿದ್ದು, ಆದಷ್ಟು ಬೇಗ ಹೊಸ ಧಾರಾವಾಹಿ ಪ್ರಸಾರ ಆಗಲಿದೆ. ಸತ್ಯ ಧಾರಾವಾಹಿಯು ಅಂತ್ಯ ಆಗಲಿದೆ ಎನ್ನಲಾಗಿದೆ. ಈ ಬಗ್ಗೆ ವಾಹಿನಿಯಾಗಲಿ ಸೀರಿಯಲ್ ತಂಡವಾಗಲಿ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ. ಎರಡು ಸಾವಿರದ ಇಪ್ಪತ್ತು ಡಿಸೆಂಬರ್ನಿಂದ ಈ ಧಾರಾವಾಹಿ ಪ್ರಸಾರ ಆಗುತ್ತಿದ್ದು, ಆರಂಭದ ವಾರಗಳಲ್ಲಿ ಈ ಧಾರಾವಾಹಿ ಟಾಪ್ ಐದು ಸ್ಥಾನದಲ್ಲಿತ್ತು. ಇತ್ತೀಚೆಗೆ ಈ ಧಾರಾವಾಹಿಯ ಟಿಆರ್ಪಿ ಕೂಡ ಕಡಿಮೆಯಾಗಿತ್ತು. ಒಟ್ಟಿನಲ್ಲಿ ಸತ್ಯ ಧಾರಾವಾಹಿ ತನ್ನದೇ ವಿಭಿನ್ನ ರೀತಿಯ ಕಥೆಯ ಮೂಲಕ ಜನರ ಮನಸ್ಸನ್ನು ಗೆದ್ದಿತ್ತು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.